ನಮಸ್ಕಾರ, ನಾನು ಶುಭಾ. ಬಾಣಲಿ ಮತ್ತು ಹಳೆ ಬಟ್ಟೆ ಪೀಸುಗಳಿದ್ದರೆ ನೀವು ಹಣ ಕೊಟ್ಟು ತರೋ ಅಂಥ ಒಂದು ಸುಂದರವಾದ ವಸ್ತುನು ಮನೆಯಲ್ಲೇ ನಾವು ರೆಡಿ ಮಾಡ್ಕೋಬೋದು. ಮತ್ತು ಈ ಥರ ಪೈಪ್ಸ್ ಇದ್ದರೆ ಪೈಪ್ ತಗೊಳ್ಳಿ. ಇದು ಮಕ್ಕಳ ಆಟ ಸಾಮಾನಲ್ಲಿ ಬಂದಿತ್ತು ಈ ಪೈಪು. ಆಟ ಸಾಮಾನೇನೋ ಮುರಿದೋಯ್ತು, ಆ ಪೈಪ್ ಹಂಗೆ ಎತ್ತಿಕ್ಕಿದ್ದೆ. ಇಲ್ಲಾಂದರೆ ಕೋಲು, ಇಷ್ಟುದ್ದ ಕೋಲು ನೋಡ್ಕೊಂಡು ತಗೊಳ್ಳಿ. ಒಂದಷ್ಟಷ್ಟುದ್ದ ಎರಡು ಕೋಲು ಪೀಸ್ ತಗೋಬೇಕು. ಮತ್ತು ಬಟ್ಟೆ ಪೀಸುಗಳು ಅಷ್ಟೇ, ನೀವು ಯಾವುದಾದ್ರೂ ಬಟ್ಟೆ ಪೀಸ್ ತಗೋಬೋದು. ನಾನಿದು ಲೆಗಿನ್ಸ್ ಪ್ಯಾಂಟ್ ಇತ್ತಲ್ಲ, ಆ ಪ್ಯಾಂಟಲ್ಲಿ ಪೀಸುಗಳು ಕಟ್ ಮಾಡ್ಕೊಂಡಿದ್ದೀನಿ. ನೀವು ಟೀ ಶರ್ಟು ಇಲ್ಲ ಸೀರೆ, ವೇಲು, ಯಾವುದೇ ಬಟ್ಟೆ ಪೀಸುಗಳನ್ನಾದರೂ ತಗೋಬೋದು. ಎರಡೂ ಸೈಡಿಂದ ನೋಡಿ ಆ ಪೈಪ್ನ ಹಿಡ್ಕೊಂಡು ಮಧ್ಯದಲ್ಲಿ ನಾನು ಗಂಟು ಹಾಕ್ಕೊಂಡಿದ್ದೀನಲ್ಲ, ಹಿಂಗೆ ಗಂಟು ಹಾಕ್ಕೋಬೇಕು ಪೈಪ್ನು. ಮತ್ತು ಇನ್ನೂ ಒಂದು ಬಟ್ಟೆ ಪೀಸ್ ತಗೊಂಡಿದ್ದೀನಿ, ಇದನ್ನು ಅಷ್ಟೇ ನೋಡಿ ಒಳಗಡೆಯಿಂದ ಸೇರಿಸ್ಬಿಟ್ಟು ಇನ್ನೊಂದು ಸೈಡು ಒಳಗಡೆಯಿಂದ ಹಿಂಗೆ ತಗೋಬಿಡಿ. ತಗೊಂಡು ಆ ಪೈಪ್ಗೆ ಟೈಟಾಗಿ ಗಂಟು ಹಾಕ್ಕೊಳ್ಳಿ, ಲೂಸ್ ಬಿಡಬೇಡಿ. ಜಾಸ್ತಿ ಜಾಸ್ತಿ ಟೈಟಾಗಿ ಏನು ಬೇಡ, ಸ್ವಲ್ಪ ನೋಡಿಕೊಂಡು ನೋಡಿ ಈ ಥರ ಟೈಟಾಗಿರಬೇಕು. ಒಂದು ಎರಡು ಗಂಟು ಹಾಕ್ಬಿಡಿ. ಸೇಮ್ ಹಿಂಗೆ ಎಲ್ಲ ಬಟ್ಟೆ ಪೀಸುಗಳು ನಾನು ಕಲರ್ ಕಾಂಬಿನೇಷನಲ್ಲಿ ವೈಟು, ಸ್ಕೈ ಬ್ಲೂ ಮತ್ತು ಪಿಂಕ್ ತಗೊಂಡಿದ್ದೀನಿ. ಇವು ಬಟ್ಟೆಗಳಿತ್ತು. ನಿಮ್ಮ ಮನೇಲಿ ಇನ್ನೂ ಬೇರೆ ಕಲರ್ಸ್ ಇದ್ದರೆ ಆ ಕಲರ್ ಕಾಂಬಿನೇಷನಲ್ಲಿ ನೀವು ಮಾಡ್ಕೋಬೋದು. ನಿಮ್ಮ ಮನೇಲಿ ಯಾವ ಬಟ್ಟೆ ಇದ್ದರೆ ಅದು ನೋಡ್ಕೊಂಡು ತಗೊಳ್ಳಿ. ಹಳೆ ಟೀ ಶರ್ಟ್ಸು ಎಲ್ಲ ಸ್ವಲ್ಪ ದಪ್ಪ ಇರ್ತಾವೆ ಬಟ್ಟೆ, ಈ ಥರದ್ರಲ್ಲಿ ಮಾಡ್ಕೋಬೋದು. ನಾನು ಲೆಗಿನ್ಸ್ ತಗೊಂಡಿದ್ದೀನಿ. ಗಂಟು ಹಾಕ್ಕೊಂಡು ಬರೋದಷ್ಟೇ. ಎರಡೂ ಕಡೆ ಪೈಪು ಈಕ್ವಲ್ ಆಗಿರೋ ಥರ ನೋಡಿಕೊಂಡು ಒಂದು ಬಟ್ಟೆ ಪೀಸ್ ಎಷ್ಟಿದ್ರೆ ಅಷ್ಟು ದೊಡ್ಡದಾಗಿ ಮಾಡ್ಕೊಳ್ಳಿ. ನನ್ನ ಹತ್ರ ಬಟ್ಟೆ ಪೀಸ್ ಎಷ್ಟಿತ್ತೋ ಅಷ್ಟು ನಾನು ಕಟ್ಕೊಂಡಿದ್ದೀನಿ ನೋಡಿ. ಎರಡೂ ಸೈಡಿಂದ ಸೇಮ್ ಹಿಂಗೆ ಗಂಟುಗಳು ಹಾಕ್ಕೊಂಡು ಬರಬೇಕು. ಆದರೆ ನೋಡ್ಕೋಬೇಕು, ಪೈಪು ಟೈಟಾಗಿರೋ ಥರ, ಲೂಸ್ ಬಿಡಬಾರ್ದು. ಮತ್ತು ನಾವು ಮಾಡೋವಾಗ ಲೂಸ್ ಬಿಟ್ಟರೆ ಚೆನ್ನಾಗಿರಲ್ಲ, ಮತ್ತು ಮಾಡೋಕ್ಕೂ ಕಷ್ಟ ಆಗುತ್ತೆ. ಇನ್ನೊಂದು ಗಂಟು ಹಾಕ್ತಾಯಿದ್ದೀನಿ ನೋಡಿ ಬಟ್ಟೆ ಪೀಸು. ಸೇಮ್ ಹಿಂಗೆ ಗಂಟು ಹಾಕ್ಕೊಂಡು ಬರಬೇಕು. ಲಾಸ್ಟ್ ಎಡ್ಜಸ್ವರೆಗೂ ಸೇಮ್ ಈ ಥರನೇ ಗಂಟು ಹಾಕ್ಕೊಂಡು ಎಕ್ಸ್ಟ್ರಾ ಬಟ್ಟೆ ಪೀಸ್ ತಗೋಬೇಕು. ಎಕ್ಸ್ಟ್ರಾ ಬಟ್ಟೆ ಪೀಸ್ ತಗೊಂಡು ಲಾಸ್ಟಲ್ಲಿ ಗಂಟು ಹಾಕ್ಕೊಳ್ಳಿ. ಒಂದು ಗಂಟು ಹಾಕ್ಕೊಂಡು ಅಕಸ್ಮಾತಾಗಿ ಎಕ್ಸ್ಟ್ರಾ ಇದ್ದರೆ ಕಟ್ ಮಾಡಿಬಿಡಿ. ನೋಡಿ ಗಂಟು ಹಾಕ್ಕೊಂಡೆ, ಒಂದು ಎರಡು ಗಂಟು ಹಾಕ್ಕೊತಾ ಇದ್ದೀನಿ, ಬಂದುಬಿಡ್ತೀರಾ. ಲ ಇನ್ನೊಂದು ಲಾಸ್ಟ್ ಎಡ್ಜಸ್ಗೆ ಸೇಫ್ಟಿ ಪಿನ್ ಹಾಕ್ಬಿಡಿ. ಸೇಫ್ಟಿ ಪಿನ್ನಲ್ಲಾದರೆ ಬೇಗ ಬೇಗ ಆಗುತ್ತೆ, ಕೈಯಲ್ಲಾದರೆ ನಿಧಾನ ಮಾಡ್ಕೊಂಡು ಬರಬೇಕು. ನಾನು ಅದಕ್ಕೆ ಸೇಫ್ಟಿ ಪಿನ್ ಹಾಕ್ಕೊಂಡಿದ್ದೀನಿ ನೋಡಿ. ಒಂದು ಮನೆ ಬಿಟ್ಟು ಒಂದು ಮನೆ ಸೇಮ್, ಒಂದು ಮೇಲೆ ಒಂದು ಕೆಳಗಡೆ ನೋಡಿ, ಒಂದು ಕೆಳಗಡೆಗೆ ಹೋಯ್ತಲ್ಲ, ಮತ್ತು ಇನ್ನೊಂದು ಮೇಲೆ ಮತ್ತು ಕೆಳಗಡೆ, ಈ ಥರನೇ ಮಾಡಿಕೊಂಡು ಬರಬೇಕು ನೀವು. ನಾನು ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಲ್ಲ, ಒಂದು ಮನೆ ಮೇಲೆ ಕೆಳಗಡೆ ಈ ಥರ ಮಾಡ್ಕೊಂಡು ಬಂದು ಲಾಸ್ಟ್ಗೆ ಒಳಗಡೆಯಿಂದ ಮತ್ತೆ ತಗೊಳ್ಳಿ. ಒಳಗಡೆಯಿಂದ ತಗೊಂಡು ಮತ್ತೆ ಮೇಲೆ ಕೆಳಗಡೆ ಮೇಲೆ ಕೆಳಗಡೆ ಈ ಥರನೇ ವಿಡಿಯೋದಲ್ಲಿ ನಾನು ತೋರಿಸ್ತಾ ಇದ್ದೀನಲ್ಲ, ಸೇಮ್ ಹಿಂಗೆ ಮಾಡ್ಕೊಂಡು ಬರಬೇಕು. ಒಂದು ಎರಡು ಮನೆ ಮಾಡೋದು ನಿಮಗೆ ಸ್ವಲ್ಪ ಕಷ್ಟ ಅನಿಸ್ಬೋದು, ಅಂದರೆ ಗೊತ್ತಾಗಲ್ಲ ಮಾಡೋವಾಗ. ಮತ್ತು ತುಂಬ ಸುಲಭವಾಗಿ ಮಾಡ್ಕೊಂಡು ಬಂದುಬಿಡ್ತೀರಿ, ಬೇಗ ಬೇಗನೆ ಆಗುತ್ತೆ. ನನಗೆ ಇದು ಮಾಡೋದಕ್ಕೆ ಏನು ಜಾಸ್ತಿ ಟೈಮ್ ಕೂಡ ತಗೊಳ್ಳಿಲ್ಲ. ಮತ್ತು ವೇಸ್ಟ್ ಅಂತ ನಾವು ಬಟ್ಟೆಗಳು ಸಾಮಾನ್ಯವಾಗಿ ಹಿಂದೆ ಹಾಕ್ಬಿಟ್ಟಿರ್ತೀವಿ. ಈ ಲೆಗಿನ್ಸ್ ಎಲ್ಲ ಬೇಗ ಹರಿದೋಗ್ಬಿಟ್ಟಿರುತ್ತೆ, ಇಲ್ಲ ಟೀ ಶರ್ಟ್ಸ್ ಆಗಲಿ ಬಿಡಿ, ಮಕ್ಕಳದೆಲ್ಲನ ತೂತೋಗಿರುತ್ತೆ, ಸೀರೆ ಈ ವೇಲಿ ಯಾವುದೇ ಬಟ್ಟೆ ಆಗಲಿ ಬಿಡಿ, ನೀವು ಹಿಂದೆ ಹಾಕ್ಬಿಟ್ಟಿರ್ತೀರಲ್ಲ, ಬಟ್ಟೆಗಳನ್ನೂ ಸೇಮ್ ಈ ಥರ ಕಟ್ ಮಾಡಿಕೊಂಡು ಮಾಡ್ಕೊಂಡು ಹೋಗೋದು.
ನೋಡ್ತಾ ಇದ್ದೀರಲ್ಲ, ನಾನು ಬ್ಲೂ ಮತ್ತು ವೈಟ್ ಕಾಂಬಿನೇಷನಲ್ಲಿ ತೋರಿಸ್ತಾ ಇದ್ದೀನಿ. ಮತ್ತು ಪಿಂಕ್ ಕಲರು ನಾನು ಹಾಕ್ಕೊತೀನಿ. ಮೂರು ಕಾ ಮೂರು ಕಲರ್ ತಗೊಂಡಿದ್ದೀನಲ್ಲ, ನೀವು ಎರಡು ಕಲರ್ ಕಾಂಬಿನೇಷನಲ್ಲಿ ಮಾಡ್ಕೋಬೋದು, ಇಲ್ಲ ಮೂರು ಕಲರು, ಇಲ್ಲ ನಾಲ್ಕು ಕಲರ್ ಬೇಕಾದರೂ ನೀವು ತಗೊಂಡು, ಅಂದರೆ ನಿಮ್ಮ ಮನೇಲಿ ಬಟ್ಟೆ ಪೀಸ್ಗಳು ಎಷ್ಟಿದೆ, ಯಾವ್ಯಾವ ಬಟ್ಟೆ ವೇಸ್ಟಾಗಿ ನೀವು ಹಿಂದೆ ಹಾಕಿರ್ತೀರಲ್ಲ ಆ ಬಟ್ಟೆ ಪೀಸ್ಗಳಲ್ಲಿ ಮಾಡ್ಕೊಂಡು ಹೋಗೋದಷ್ಟೇ. ನಾವೇನು ಮಾಡ್ತೀವಿ, ಈ ಥರ ಬಟ್ಟೆ ಪೀಸ್ಗಳು ಬಳಸ್ತೀರಾ ಹಣ ಕೊಟ್ಟು ಆಚೆಯಿಂದ ತರ್ತೀವಲ್ಲ, ಅದ್ರ ಬದಲು ಫ್ರೀ ಆಗಿರುವಾಗ ಬಿಸಾಕೋ ಬದಲು ನೀವು ಈ ಥರ ಟ್ರೈ ಮಾಡ್ಬೋದು. ನೋಡಿ, ಸೇಫ್ಟಿ ಪಿನ್ನಲ್ಲಿ ಸೇಮ್ ನಾನು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ಲ, ಹಿಂಗೆ ಹಾಕ್ಕೊಂಡು ಬರೋದಷ್ಟೇ. ಸ್ವಲ್ಪ ಮೇಲೆ ಈ ಥರ ಮಧ್ಯ ಮಧ್ಯದಲ್ಲಿ ಈ ಥರ ಎಳೀರಿ, ಅಂದರೆ ಟೈಟಾಗಿ ಕುತ್ಕೊಳ್ಳೋಕ್ಕಷ್ಟೇ. ಮೇಲೆ ಸ್ವಲ್ಪ ಲೂಸ್ ಇಲ್ದೀರ ಮೇಲೆ ಸ್ವಲ್ಪ ಎಳ್ಕೊಂಡು ಮತ್ತೆ ಮನೆ ಒಂದು ಮನೆ ಮೇಲೆ ಕೆಳಗಡೆ ಈ ಥರ ಹಾಕ್ಕೊಂಡು ಹೋಗೋದು ಸೇಫ್ಟಿ ಪಿನ್ನು. ಮತ್ತು ಈ ಥರ ಜೋರಾಗಿ, ಸ್ವಲ್ಪ ಜಾಸ್ತಿ ಜೋರಾಗೂ ಎಳಿಬೇಡಿ, ಸ್ವಲ್ಪ ನಿಧಾನವಾಗಿ ಈ ಥರ ಎಳೀರಿ. ಮತ್ತು ಪಿಂಕ್ ಕಲರ್ ತಗೊಂಡಿದ್ದೀನಿ ನೋಡಿ ನಾನು. ನೀವು ಅಷ್ಟೇ ನಿಮ್ಮ ಕಲರ್ ಇಷ್ಟ ಆಗಿರೋ ಕಲರು ಇಲ್ಲ ನಿಮ್ಮ ಮನೇಲಿರೋ ಕಲರಲ್ಲಿ ಮಾಡ್ಕೊಂಡು ಬನ್ನಿ. ನಾನು ಬ್ಲೂ ಆಗೋಯ್ತು, ಇವಾಗ ಪಿಂಕ್ ಕಲರಲ್ಲಿ ಇನ್ನು ಸ್ವಲ್ಪ ಮಾಡ್ಕೊಂಡು ಬರ್ತಾ ಇದ್ದೀನಿ. ಹಿಂಗೆ ನಿಮ್ಗೆ ಇಷ್ಟ ಆಗಿರೋ ಕಲರಲ್ಲಿ ನೀವು ಮಾಡ್ಕೊಂಡು ಬರ್ಬೋದು. ಮಧ್ಯ ಮಧ್ಯದಲ್ಲಿ ಸ್ವಲ್ಪ ಮೇಲೆ ಈ ಥರ ಎಳಿತಾ ಇರಿ, ಇಲ್ಲಾಂದರೆ ಅದು ನೀಟಾಗಿ ಕುತ್ಕೊಳ್ಳಲ್ಲ. ನೀಟಾಗಿ ಕುತ್ಕೋಬೇಕಂದ್ರೆ ಸ್ವಲ್ಪ ಈ ಥರ ಮೇಲೆ ಎಳ್ದಿದ್ದೀರಂದರೆ ಟೈಟಾಗಿ ಕುತ್ಕೊಬಿಡುತ್ತಂತ ನಾನು ಹಂಗೆ ಮಾಡ್ತಾ ಇದ್ದೀನಿ. ನೀವು ಅಷ್ಟೇ ಮಧ್ಯ ಮಧ್ಯದಲ್ಲಿ ನಾನು ವಿಡಿಯೋದಲ್ಲಿ ತೋರಿಸ್ಕೊಟ್ಟಂಗೆ ಮಾಡಿಕೊಂಡು ಮತ್ತು ಮೇಲೆ ಕೆಳಗಡೆ ಈ ಥರ ಮಾಡಿಕೊಂಡು ಬರೋದಷ್ಟೇ. ಲಾಸ್ಟ್ ಎಡ್ಜಸ್ವರೆಗೂ ಸೇಮ್ ಇನ್ನು ನಾನು ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಲ್ಲ, ಇನ್ನೊಂದು ಸ್ವಲ್ಪ ಇದೆ ಅಷ್ಟೇ ನಂದು, ಇನ್ನು ಲಾಸ್ಟ್ ಆಗೋಯ್ತು. ನನಗೆ ಒಂದು ಹತ್ತರಿಂದ ಹದಿನೈದು ನಿಮಿಷ ತಗೊಂತು ಅಷ್ಟೇ, ಏನು ಟೈಮ್ ಕೂಡ ಜಾಸ್ತಿ ತಗೊಳ್ಳಿಲ್ಲ. ಅಂದರೆ ಬಟ್ಟೆ ಪೀಸುಗಳು ನೀವು ಮೊದಲೇ ಸೆಲೆಕ್ಟ್ ಮಾಡಿ ಕಟ್ ಮಾಡ್ಕೊಂಡಿರಬೇಕು. ಮೊದಲೇ ಅಷ್ಟಷ್ಟು ಉದ್ದ ಕಟ್ ಮಾಡ್ಕೊಂಡು ಇಟ್ಬಿಟ್ರೆ ನಿಮಗೆ ಬೇಗ ಆಗುತ್ತೆ. ಮತ್ತು ಇನ್ನೊಂದು ಬಟ್ಟೆ ಪೀಸು ನಿಮಗೆ ಡೌಟ್ ಬರ್ಬೋದು, ಇವಾಗ ಒಂದು ಅಷ್ಟಷ್ಟು ಉದ್ದ ಬಟ್ಟೆ ಪೀಸ್ ಕಟ್ ಮಾಡ್ಕೊಂಡಿರ್ತೀರಿ, ಇನ್ನು ಉಳಿದಿರೋ ಬಟ್ಟೆ ಪೀಸ್ನ ಹೆಂಗೆ ಜಾಯಿಂಟ್ ಮಾಡಿದ್ರಿ ಅಂತ. ನಾನು ಗಂಟು ಹಾಕ್ಕೊಂಡೆ. ಒಂದು ಬಟ್ಟೆ ಪೀಸ್ ಆಗೋದ ತಕ್ಷಣ ಇನ್ನೊಂದು ಬಟ್ಟೆ ಪೀಸ್ಗೆ ಚಿಕ್ಕದಾಗಿ ಗಂಟು ಹಾಕ್ಕೊಂಡು ಎಕ್ಸ್ಟ್ರಾ ದಾರ ಕಟ್ ಮಾಡಿಕೊಟ್ಬಿಟ್ಟಿದ್ದೀನಿ. ಇಲ್ಲ ಅಂದರೆ ನಾವು ಸೂಜಿ ದಾರದಲ್ಲಿ ಹೊಲ್ಕೊತೀವಿ ಅನ್ನೋರು ಹೊಲ್ಕೋಬೋದು, ಆದರೆ ಏನು ಹೊಲ್ಕೊಳ್ಳೋ ಅಷ್ಟೇನಿಲ್ಲ. ಚಿಕ್ಕದಾಗಿ ಗಂಟು ಹಾಕ್ಕೊಂಡು ಮತ್ತು ಎಕ್ಸ್ಟ್ರಾ ಬಟ್ಟೆ ಏನಾದರೂ ನಿಮಗೆ ಕಾಣಿಸ್ತಾ ಇದೆ ಅಂದರೆ ಕಟ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ನೋಡಿ, ಇನ್ನೇನು ಲಾಸ್ಟಿಗೆ ಬಂದುಬಿಟ್ಟೆ. ಲಾಸ್ಟಿಗೆ ಬಂದಿದ್ದ ತಕ್ಷಣ ನೀವು ಎಕ್ಸ್ಟ್ರಾ ಎರಡರಿಂದ ಮೂರು ಗಂಟು ಹಾಕ್ಕೊಬಿಡಬೇಕು, ಬಂದುಬಿಡ್ದೀರಾ. ನಾನೊಂದು ಎರಡು ಗಂಟು ಹಾಕ್ಕೊಂಡ್ಬಿಟ್ಟಿದ್ದೀನಿ ಮತ್ತು ಎಕ್ಸ್ಟ್ರಾ ಕಟ್ ಮಾಡಿಬಿಟ್ಟೆ. ನೋಡಿ, ಇಷ್ಟು ದೊಡ್ಡದಾಗಿ ಮಾಡ್ಕೊಂಡಿದ್ದೀನಿ. ಅಂದರೆ ನನಗೆ ಉಳಿದಿರೋ ಬಟ್ಟೆಗಳು ಅಷ್ಟೇ ಇದ್ದಿದ್ದು, ಅಷ್ಟೇ ಬಟ್ಟೆಯಲ್ಲೇ ನಾನು ತೋರಿಸಿದ್ದೀನಿ. ನೀವು ಇದನ್ನೇ ಜಾಸ್ತಿ ಕೂಡ ಅಂದರೆ ದೊಡ್ಡದಾಗಿ ದೊಡ್ಡದು ಮಾಡ್ಕೊಬೋದು. ನೋಡಿ, ಪೈಪ್ ಇನ್ನು ಈ ಸೈಡ್ ಆ ಸೈಡ್ ಇದೆಯಲ್ಲ, ಇನ್ನು ಬಟ್ಟೆಗಳು ಈ ಥರ ಸೇರಿಸ್ಬಿಟ್ಟು ಹಿಂಗೆ ಹಿಂಗೂ ಮಾಡಿಕೊಂಡು ಬರ್ಬೋದು. ನಿಮ್ಗೆ ಎಷ್ಟು ದೊಡ್ಡದಾಗಿ ಬೇಕೋ ಅಷ್ಟು ದೊಡ್ಡದಾಗಿ ನೀವು ಮಾಡ್ಬೋದು. ಅಂದರೆ ನಾನು ಸಿಂಪಲ್ಲಾಗಿ ಸ್ವಲ್ಪ ಚಿಕ್ಕದಾಗಿ ತೋರಿಸಿದ್ದೀನಲ್ಲ. ಈ ಮ್ಯಾಟ್ನು ನೀವೇನು ಡೋರ್ ಮ್ಯಾಟ್ ಅಂತ ಹಂಗೆ ಏನು ಯೂಸ್ ಮಾಡೋ ಅಷ್ಟಿಲ್ಲ.
ನೀವು ಚಪಾತಿ ಲಟ್ಟಿಸ್ತಾ ಇರ್ತೀರಿ, ಪೀಠ ಸೈಡ್ಗೆ ಹೋಗ್ತಾ ಇರುತ್ತಲ್ಲ, ಪೀಠ ಇಟ್ಕೊಂಡು ಚಪಾತಿ ಲಟ್ಸೋದಕ್ಕೆ ಅಂದರೆ ಚಿಕ್ಕದಾಗಿದೆಯಲ್ಲ ನೋಡೋಕ್ಕೂ ಚೆನ್ನಾಗಿರುತ್ತೆ. ಇಲ್ಲ ಅಂದರೆ ನಾವು ಸಿಲಿಂಡರ್ ಎಲ್ಲ ಇಡ್ತೀವಲ್ಲ, ಸಿಲಿಂಡ್ರ್ ಕೆಳಗಡೆ ಕೂಡ ನಾವು ಒಬ್ಬೊಬ್ರು ಏನು ಮಾಡ್ತೀವಿ, ಎಕ್ಸ್ಟ್ರಾ ಸಿಲಿಂಡ್ರ್ ಅದ್ರ ಕೆಳಗಡೆ ಮ್ಯಾಟ್ ಹಾಕ್ತೀವಿ. ಆ ಮ್ಯಾಟ್ ಈ ಥರ ಆ ಮ್ಯಾಟ್ ಹಾಕ್ಬಿಟ್ಟು ಅದ್ರ ಮೇಲೆ ಸಿಲಿಂಡ್ರ್ ಇಡೋದಕ್ಕೆ ಹೆಂಗೆ ಬೇಕೋ ಹಂಗೆ ನೀವು ಯೂಸ್ ಮಾಡ್ಕೋಬೋದು. ನೋಡಿ, ಪೈಪ್ ಈ ಥರ ಸೈಡ್ಗಳಲ್ಲಿಂದ ಹಿಂಗೆ ನಿಧಾನವಾಗಿ ಗಂಟು ಹಾಕಿರ್ತೀವಲ್ಲ, ಅಕಸ್ಮಾತಾಗಿ ಗಂಟು ಹಿಂಗೆ ತಗಲ್ಕೊಂಡಿದ್ರೆ ತೆಗೆದುಬಿಟ್ಟು ನಿಧಾನವಾಗಿ ಆ ಪೈಪ್ ತೆಗೆದುಬಿಡಿ. ನೋಡಿ, ಎರಡೂ ಸೈಡು ನಾನು ಪೈಪ್ ತೆಗೆದುಬಿಟ್ಟಿದ್ದೀನಿ. ನಿಮಗೆ ಬೇಕಂದರೆ ಈ ಥರ ಒಂದೊಂದು ಗಂಟು ಹಾಕ್ಕೊಳ್ಳಿ. ಎಕ್ಸ್ಟ್ರಾ ಇರೋ ಬಟ್ಟೆನೂ ನಾನು ಕಟ್ ಮಾಡಿಬಿಟ್ಟೆ, ಆ ವಿಡಿಯೋದಲ್ಲಿ ತೋರಿಸ್ಲಿಲ್ಲ. ಎಕ್ಸ್ಟ್ರಾ ಇರೋ ಅಷ್ಟಷ್ಟು ಉದ್ದ, ಜಾಸ್ತಿ ಉದ್ದ ಇತ್ತು ಬಟ್ಟೆ ಪೀಸಸ್ಸು, ಅದು ಕಟ್ ಮಾಡಿಬಿಟ್ಟು ಒಂದಷ್ಟಷ್ಟು ಉದ್ದ ಬಿಟ್ಟಿದ್ದೀನಿ. ನೀವು ಇದನ್ನು ಹಿಂಗೆ ಬೇಕಾದರೂ ಬಿಡ್ಬೋದು, ಇಲ್ಲ ಗಂಟು ಹಾಕ್ಕೋಬೋದು, ನಿಮ್ಗೆ ಇಷ್ಟ ಬಂದಂಗೆ ಬಿಟ್ಬಿಡಿ. ನಾನು ಮೊದಲೇ ಹೇಳ್ದಂಗೆ ನನ್ನ ಹತ್ರ ಇದ್ದಿದ್ದ ಬಟ್ಟೆ ಪೀಸಲ್ಲಿ ಮಾತ್ರ ನಾನು ತೋರಿಸ್ಕೊಟ್ಟಿದ್ದೀನಿ. ನಿಮ್ಮ ಹತ್ರ ಇನ್ನೂ ಜಾಸ್ತಿ ಬಟ್ಟೆ ಪೀಸು ಜಾಸ್ತಿ ಇದೆ, ವೇಸ್ಟು ಹಳೇ ಬಟ್ಟೆಗಳು ಹಂಗೆ ಇಟ್ಬಿಟ್ಟಿದ್ದೀವಿ ಅನ್ನೋರು ಇನ್ನೂ ದೊಡ್ಡದಾಗಿ ಬೇಕಾದರೂ ನಿಮ್ಮ ಡೋರ್ ಮ್ಯಾಟ್ಗೆ ಆಗೋ ಅಷ್ಟು ಮಾಡ್ಕೊಬಿಡ್ಬೋದು. ತುಂಬ ಸುಲಭ, ನನಗೊಂದು ಹದಿನೈದು ನಿಮಿಷ ತಗೊಂತಷ್ಟೇ. ಬರೀ ಒಂದು ಬಾಣಲಿ ಎರಡು ಪೈಪು ಇದ್ದರೆ ಸಾಕು, ಇಲ್ಲ ಕೋಲಿದ್ದರೆ ಕೋಲು ಬೇಕಾದರೆ ಸೇಮ್ ನಾನು ಪೈಪ್ ಹಾಕಿರೋ ಜಾಗದಲ್ಲಿ ನೀವು ಕೋಲು ಬೇಕಾದರೂ ಒಂದಷ್ಟು ಉದ್ದ ಹಾಕ್ಕೊಬಿಡ್ಬೋದು. ನೋಡಿದ್ರಲ್ಲ, ಒಂದು ರೂಪಾಯಿ ಖರ್ಚಿಲ್ದಿರ ನಮಗೆ ಟೈಮ್ ಕೂಡ ಅಷ್ಟು ತಗೊಳ್ಳೋದು ಕೂಡ ಇಲ್ಲ, ಕಮ್ಮಿ ಟೈಮ್ ಕೂಡ, ಖರ್ಚು ಕೂಡ ಒಂದು ರೂಪಾಯಿ ಇಲ್ಲ. ನಾವೇ ಮನೆಯಲ್ಲಿರೋ ವೇಸ್ಟಾಗಿರೋ ಬಟ್ಟೆಯಲ್ಲಿ, ನಾವು ಬೇಡ ಅಂತ ಇಟ್ಬಿಟ್ಟಿರೋ ವೇಸ್ಟಾಗಿರೋ ಬಟ್ಟೆಯಲ್ಲಿ ಇದನ್ನು ನೀವು ಮಾಡ್ಕೋಬೋದು. ಟ್ರೈ ಮಾಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಕೊಡೋದು ಮರಿಬೇಡಿ. ಹಂಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ಯಾಮ್ಲಿ ಫ್ರೆಂಡ್ಸಿಗೆ ಶೇರ್ ಮಾಡೋದಂತೂ ಮರಿಲೇಬೇಡಿ. Thank you friends.